ಸಕಲೇಶಪುರ ಪಟ್ಟಣದ ಹೊರವಲಯದ ಆನೆಮಹಲ್ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಕಳ್ಳತನಕ್ಕೆ ಯತ್ನಿಸಿರುವ ಇಬ್ಬರು ಯುವಕರು ಮತ್ತು ಇಬ್ಬರು ಯುವತಿಯರನ್ನ ಸ್ಥಳೀಯರು ಹಾಗೂ ಪೊಲೀಸರು ಪತ್ತೆ ಹಚ್ಚಿ ಸಕಲೇಶಪುರ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಒಪ್ಪಿಸಿದ್ದಾರೆ. ಮಂಗಳವಾರ ಮಧ್ಯರಾತ್ರಿ ದೇವಾಲಯಕ್ಕೆ ಪ್ರವೇಶಿಸಿದ ಗ್ಯಾಂಗ್ ತಾಮ್ರದ ವಸ್ತುಗಳು, ಹುಂಡಿಯ ಹಣ ಮತ್ತು ಪೂಜಾ ಸಾಮಗ್ರಿಗಳನ್ನು ಕದ್ದುಕೊಂಡು ಪರಾರಿಯಾಗಲು ಯತ್ನಿಸುತ್ತಿದ್ದಾಗ ಸ್ಥಳೀಯರು ಅನುಮಾನಗೊಂಡು ಅವರನ್ನ ಹಿಂಬಾಲಿಸಿದ್ರು. ಮಾಹಿತಿ ಪಡೆದ ಪೊಲೀಸರು ಕೂಡ ಸ್ಥಳಕ್ಕೆ ಧಾವಿಸಿ ಚೇಸ್ ನಡೆಸಿ ಅಗಲಹಟ್ಟಿ ಬಳಿ ನಾಲ್ವರನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾದರು. ಬಂಧಿತರು ಅನಾಥಾಶ್ರಮ ನಡೆಸುವ ಹೆಸರಿನಲ್ಲಿ ಹಳ್ಳಿ ಹಳ್ಳಿಗೆ ತೆರಳಿ ಜನರಿಂದ ಹಣ ಮತ್ತು ಬಟ್ಟೆಗಳನ್ನು ಸಂಗ್ರಹ ಮಾಡುತ್ತಿದ್ರು. ಆದರೆ ಇದರ ಆವರಣದಲ್ಲಿ ಕಳ್ಳತನ ಮತ್ತು ವಂಚನೆ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರಬಹುದೆಂಬ ಅನುಮಾನಗಳನ್ನು ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಜನರ ವಿಶ್ವಾಸ ಪಡೆದು ಮೋಸ ಮಾಡುತ್ತಿದ್ದ ಈ ಗ್ಯಾಂಗ್ ದೇವಾಲಯದಲ್ಲಿಯೂ ಕಳ್ಳತನ ಮಾಡಿರಬಹುದೆಂಬ ಶಂಕೆಗಳು ಹೆಚ್ಚುತ್ತಿವೆ. ಪ್ರಸ್ತುತ ಪೊಲೀಸರು ಬಂಧಿತ ನಾಲ್ವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ.
ಯಾವ ಊರು ನಿಂದು? ಹಾ, ಚೀಕ್ನಹಳ್ಳಿ. ಎಲ್ಲೆಲ್ಲಿ ಕಳ್ತನ ಮಾಡಿದ್ದೀರಾ? ಕರೆಕ್ಟಾಗಿ ಹೇಳ್ರ. ಹಾ? ಎಷ್ಟು ಜನ ಇದ್ದೀರಾ ನೀವು ಒಟ್ಟಿಗೆ?
ನಾವಿಬ್ರು ಮತ್ತೆ ನಮ್ಮ ಆಂಟಿ ಮನೇಲಿ ನಾವು ಬಂದಿರೋ ಸರ್.
ಹಾ?
ನಮ್ಮ ಆಂಟಿ ಮನೇಲಿ ನಾವು ಬಂದಿವಿ ಸರ್.
ಹಾ.
ಇವ್ರು ಕರ್ಕೊಂಡ್
ಅಣ್ಣ ಇರು. ಅಮ್ಮ, ನೀನು ಹೇಳು. ಇರು, ನಿಮಿಷ. ಮಮ್ಮ ಚೂರು ಇರಿ, ಇವಳು ಹೇಳ್ತಾಳೆ. ಮಮ್ಮ ಸತ್ಯ ಹೇಳ್ತಾಳೆ, ಇರಿ ಮಮ್ಮ, ಚೂರು ಹೇಳ್ತಾಳೆ.
ಏಯ್, ಹೊಡಿಬೇಡ. ಏನವ?
ನಮ್ಮ ಅಕ್ಕ ಬಾವ ಸರ್.
ಹಾ.
ಸರ್, ಇವ್ರು ತಮ್ಮ ಸರ್.
ಹಾ, ತಡಿ ತಡಿ ಅಣ್ಣ, ತಡಿ ಅಣ್ಣ, ತಡಿ.
ಸರ್, ನಮ್ಮಿಬ್ರಿಗೆ ಎಂತ ಗೊತ್ತಿಲ್ಲ ಸರ್.
ಹಾ.
ಸರ್, ನಮ್ಮ ಅಕ್ಕನು ಮತ್ತೆ ನನ್ನ ಬೆಳಗ್ಗೆ ಅಂಗಡಿ ಇದೆಯಲ್ಲ.
ಹಾ.
ಇರಿ, ಇರಿ, ಇರಿ. ಆಯ್ತು, ಬನ್ನಿ ಬ್ರದರ್.
ನೋಡಿ, ಇವ್ರುಗಳು ಆನೆಮಲ್ ದೇವಸ್ಥಾನ ಇದೆಯಲ್ಲ, ಆನೆಮಲ್ ದೇವಸ್ಥಾನನ ಕಳ್ತನ ಮಾಡಿರೋದು. ಇವ್ರುಗಳು ನೋಡ್ಕೊಳ್ಳಿ, ಇವ್ರದ್ದೊಂದು ದೊಡ್ಡ ಟೀಮೇ ಇದೆ. ಮನೆಗಳ್ತನ. ಏಯ್ ಬಿಡ್ರ, ಸುಮ್ಮನಿರ. ಮನೆ ಮನೆ ಇವ್ರದ್ದು ದೊಡ್ಡ ಗ್ಯಾಂಗೇ ಇದೆ ಇವ್ರದ್ದು. ಆನೆಮಲ್ ದೇವಸ್ಥಾನನ, ಆಂಜನೇಯ ಸ್ವಾಮಿ ದೇವಸ್ಥಾನನ ಕಳ್ತನ ಮಾಡಿರೋಂಥವ್ರು ಇವರು. ನೋಡ್ಕೊಳ್ಳಿ ಇವ್ರನ್ನ, ಮುಖ ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ. ಇವರೆಲ್ಲ
ಆಟ ಬೇಡ, ಗಾಡಿ ತತ್ತಿ ನಡೀರಿ.
ನೋಡಿ ಇವರು ಆನೆಮಲ್ ದೇವಸ್ಥಾನನ ಕಳ್ತನ ಮಾಡಿರ್ತಾರೆ. ಮುಖ ನೋಡ್ಕೊಳ್ಳಿ. ಇವ್ರದ್ದೊಂದು ದೊಡ್ಡ ಟೀಮೇ ಇರುತ್ತೆ ಇವರೆಲ್ಲ.
ಈ ಕಡೆ ಅಲ್ಲ ಅನ್ಸುತ್ತೆ, ದಾವಣಗೆರೆ ಆ ಕಡೆ ಸೈಡ್.
ನೋಡಿ, ಚೀಕ್ನಹಳ್ಳಿ ಅಂತ ಹೇಳ್ತಾರೆ ಇವರು. ಬೇಲೂರು ಹತ್ರ ಚೀಕ್ನಹಳ್ಳಿ ಅಂತ ಹೇಳ್ತಾರೆ. ಇವ್ರುಗಳ ಮುಖ ನೋಡ್ಕೊಳ್ಳಿ. ಆರೆಮಾಲ್ ದೇವಸ್ಥಾನನ ಕಳ್ಳತನ ಮಾಡದಂಥವ್ರು.
ಆಟೋ ಡ್ರೈವರು.
ದಯವಿಟ್ಟು ಎಲ್ಲರೂ ಸಹ.